ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. ಇವತ್ತು ತುಂಬ ಖುಷಿಯಾಗಿ ಈ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಕಾರಣ ನಮ್ಮ ಗಾರ್ಡನ್ ಮೇಕ್ ಓವರ್. ಮಳೆಯ ಮುಂಚೆ ನಮ್ಮ ಮನೆಯವರು ಫುಲ್ಲು clean ಮಾಡಿಸಿದ್ರು, ಅಷ್ಟು ಚೆನ್ನಾಗಾಗಿತ್ತು. ಮಳೆ ಬಂತು ನೋಡಿ, ಆ ವೀಡ್ಸ್ ಅಂದರೆ ಇದು ಕಳೆ ಅಂತಾರಲ್ಲ, ಅಷ್ಟು ಗಿಡಗಳು ಬಂತು ಬಂತು ಬಂತು, ಹುಲ್ಲು ಕಾಲಿಡ್ಲಿಕ್ಕೆ ಭಯ ಆಗಕ್ಕೆ ಶುರು ಆಯಿತು. ಅಷ್ಟು ಕಸ ಕಡ್ಡಿ ಗಿಡ ಶುರು ಆಯಿತು. ನೋಡಿ, ಈ ಥರ ಇತ್ತು ಮುಂಚೆ. ಅದನ್ನೆಲ್ಲ ಎಷ್ಟು clean ಮಾಡಿಬಿಟ್ಟು ಈ ಗಾರ್ಡನ್ನ ಮಾಡಿಸ್ಬೇಕು ಅಂತ ಒಂದು ತಲೆಯಲ್ಲಿ ಬಂತು. ಕಾರಣ ನಮ್ಮ ಮನೆಯ ಗೃಹ ಪ್ರವೇಶದಷ್ಟರಲ್ಲಿ ಚೆನ್ನಾಗಿ ಲಾನ್ ಆಗುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಫಂಕ್ಷನ್ ಮಾಡೋದಿದ್ರೂ ಕೂಡ ಅಲ್ಲಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಕಂಪ್ಲೀಟಾಗಿ ಮೇಕ್ ಓವರ್ ಮಾಡಿಸ್ತಾ ಇದ್ದೀವಿ, ಅಂದರೆ ಲಾನ್ ಮಾಡಿಸ್ತಾ ಇದ್ದೀವಿ. ಇವರೆಲ್ಲ ವರ್ಕರ್ಸ್ ದಾವಣಗೆರೆಯವರು, ಅವ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ ನಿಮಗೆ. ಈ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿ ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತಲೇ ನಾನು ಕಂಪ್ಲೀಟಾಗಿ ಎಲ್ಲ ತೋರಿಸ್ತಾ ಇರೋದು. ಮುಂಚೆ ಯಾವ ರೀತಿ ಗಿಡಗಳಿತ್ತು, ಹುಲ್ಲಿತ್ತು, ಅದನ್ನು ಇವರು 2 ದಿನ ಕಂಪ್ಲೀಟಾಗಿ clean ಮಾಡಿಕೊಂಡ್ರು. ಆ ಮಣ್ಣಲ್ಲಿರೋ ಚಿಕ್ಕ ಚಿಕ್ಕ ಹುಲ್ಲಿನ ಕಡ್ಡಿಗಳನ್ನು ತೆಗೆದು ಬಿಸಾಕಿ, ಮಣ್ಣು ಗಂಟು ಗಂಟು ಇಲ್ಲದೆ ಇರೋ ಥರ ಎಲ್ಲ ಪುಡಿ ಮಾಡಿಕೊಂಡ್ರು. ಪುಡಿ ಮಾಡಿಕೊಂಡು ನಾವು ಹೊರಗಡೆಯಿಂದ ಕೆಂಪು ಮಣ್ಣು ತರಿಸಿದ್ವಿ, ಅಂದರೆ ಒಳ್ಳೆಯ ಮಣ್ಣು. ಆ ಒಂದು ಫರ್ಟೈಲ್ ಸಾಯಿಲ್ನ ಮತ್ತೆ ಇದಕ್ಕೆ ಗಾರ್ಡನ್ಗೆ ಹಾಕ್ತಾ ಬಂದರು. ಕಂಪ್ಲೀಟಾಗಿ ಹಾಕಿದ ನಂತರ ಗ್ರಾಸ್ ಮ್ಯಾಟ್ ನೋಡಿ, ಒಂದು ಲಾರಿ ಫುಲ್ ಗ್ರಾಸ್ ಮ್ಯಾಟ್ ಇದೆ. ಈ ಗ್ರಾಸ್ ಮ್ಯಾಟ್ನ ಬ್ಯಾಂಗ್ಳೂರಿಂದ ಅವ್ರು ತರಿಸಿದ್ರು. ಅಂದರೆ ನಾನು ಹೇಳಿದೆಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ ಏನಂತ. ಸೊ ಈ ಗ್ರಾಸ್ ಮ್ಯಾಟ್ನ ಇಳಿಸ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಇದಕ್ಕೆ ಮಣ್ಣಿಗೆ ಔಷಧಿ ಹಾಕ್ತಾರೆ, ಅಂದರೆ ಬೇವಿನ ಒಂದು ಪುಡಿ, ಗೊಬ್ಬರ ಅದನ್ನೆಲ್ಲ ಹಾಕಿಬಿಟ್ಟು, natural ಎಲ್ಲ organic ಕೆ ಅದೆಲ್ಲ ಹಾಕಿಬಿಟ್ಟು ಆ ನಂತರ ಇದನ್ನು ರೆಡಿ ಮಾಡ್ಕೊಳ್ತಾರೆ. ಈ ಗಾರ್ಡನ್ನಲ್ಲಿ ನಾವು ಯಾವ ರೀತಿ ಇದನ್ನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಪೂರ್ತಿ ಲಾನ್ ಇರಬೇಕು, ಮಧ್ಯದಲ್ಲಿ ನಮಗೆ ವಾಕ್ ಮಾಡಲಿಕ್ಕೋ ಅಥವಾ ಕುತ್ಕೊಳ್ಳಿಕ್ಕೋ ಲಾನ್ ಇರಬೇಕು. ಅದರ ಸುತ್ತಲೂ ಹಣ್ಣಿನ ಗಿಡಗಳಿರಬೇಕು. ಹಣ್ಣಿನ ಗಿಡಗಳು ಅಂದರೆ ಈ ನಮ್ಮ ಈ ಜಾಗದಲ್ಲಿ, ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಪಕ್ಷಿ ಇದೆ. ಈಗಂತೂ ಗುಬ್ಬಿಗಳು ಕಾಣಿಸ್ತಾ ಇಲ್ಲ ಅಲ್ವಾ, ಬಟ್ ಇಲ್ಲಿ ತುಂಬ ಗುಬ್ಬಿಗಳಿದೆ, ಪಾರಿವಾಳಗದೆ, ಗಿಳಿಗಳಿದೆ. ಸೊ ಒಂದು ಹಣ್ಣಿನ ಮರಗಳನ್ನು ಎಷ್ಟು ಹೆಚ್ಚೆಚ್ಚು ಹಾಕಿದಷ್ಟು ಒಂದು ಖುಷಿಯಾಗಿ ಬಂದೋಗ್ತಾವೆ ಪಕ್ಷಿ ಅನ್ನೋದೊಂದು ಆಸೆ ಅಷ್ಟೆ. ನಮ್ಮ ಮನೆಯ ಮೇಲ್ಛಾವಣಿ, ಅಲ್ಲಿಂದ ಒಂದು ವ್ಯೂ ಅಷ್ಟೇ ಇದು. ನಾವು ಡ್ರೋನಲ್ಲಿ ಶೂಟ್ ಮಾಡ್ಕೊಂಡಿರೋಂಥ ಒಂದು ವ್ಯೂ ಇದು. ಇದು ಮೊನ್ನೆ ಸ್ಲ್ಯಾಬ್ ಹಾಕಿ ತೆಗ್ದ್ವಲ್ಲ, ಇನ್ನು ಕ್ಯೂರಿಂಗ್ ಆಗ್ತಾ ಇದೆ ಅದು. ಒಳಗಡೆ ವರ್ಕ್ ಆಲ್ರೆಡಿ ಪ್ಲಂಬರ್ ಬಂದು ಅವ್ರ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡ್ರು, ಎಲೆಕ್ಟ್ರಿಷಿಯನ್ ವರ್ಕ್ ಶುರು ಆಗ್ತಾ ಇದೆ. ಇನ್ನು ನಮ್ಮ ಕೆಲಸ ಜಾಸ್ತಿ, ಇನ್ನು ಸೆಲೆಕ್ಷನ್ ಮಾಡೋದು, ಹುಡ್ಕೋದು, ಮಾಡೋದು, ಓಡಾಡೋದು ಸಿಕ್ಕಾಪಟ್ಟೆ ಇರುತ್ತೆ. ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಮುಂದೆ ಕೂಡ. ಸೊ ಇವ್ರನ್ನೆಲ್ಲ ಹೆಚ್ಚು ನಾವು ಏನಂದರೆ ಈ ಕೆಲಸದವ್ರನ್ನೇ ತೋರಿಸ್ಲಿಕ್ಕೆ ಇಷ್ಟಪಡ್ತೀವಿ, ಕಾರಣ ಅವರಿಂದನೇ ಮಾತ್ರ ಇದೆಲ್ಲ ಸಾಧ್ಯ ಆಗಿದ್ದು. ಅಷ್ಟು ಹಾನೆಸ್ಟಾಗಿ, ಅಷ್ಟು ನಿಯತ್ತಾಗಿ, ಅಷ್ಟು ಚೆನ್ನಾಗಿ ಮಾಡಿದ್ರು. ಹಾಗೆ ನಾನು ಹೇಳೋದಷ್ಟೇ ನಿಮಗೆ, ನೀವು ಯಾರಾದರೂ ಏನಾದರೂ ಲಾನ್ ಮಾಡಿಸ್ಕೋಬೇಕು ಏನೋ ಇತ್ತು ಅಂದರೂ ಎದುರಿಗೆ ನಿಂತ್ಕೊಂಡು ಮಾಡಿಸಿ. ಕಾರಣ ನಿಮಗೆ ಯಾವ ರೀತಿ ಬೇಕು ಅಂತ ಹೇಳ್ತಾ ಹೇಳ್ತಾ ಬಂದರೆ ಅವ್ರಿಗೊಂದು ಐಡಿಯಾ, ಅಂದರೆ ಇದೇ ಥರ ಬೇಕು ಇವರಿಗೆ ಅಂತ ಅವರೊಂದು ನಿಮಗೆ ಪ್ಲ್ಯಾನಿಂಗ್ ಅಂತ ಕೊಟ್ಟಿರ್ತಾರೆ, ಅಫ್ಕೋರ್ಸ್ ಕೊಟ್ಟಿರ್ತಾರೆ. ಬಟ್ ನಿಮಗೇನು ಬೇಕು ಅಂತ ನೀವು ಕೂಡ ಹೇಳಬೇಕಾಗತ್ತೆ. ನಮ್ಮ ಮನೆಯವರು ಅಷ್ಟೇ ಕಂಪ್ಲೀಟಾಗಿ ಇದು 4 ದಿನ ಕೆಲಸ ಆಯಿತು, 4.5 ದಿನ, 5ನೇ ದಿನ ಮುಗೀತು. ಕಾರಣ ಜಾಗ, ಏರಿಯಾ ಸ್ಕ್ವೇರ್ ಫೀಟ್ ಜಾಸ್ತಿ, ಅದನ್ನಷ್ಟು clean ಮಾಡಿಕೊಂಡು ಮತ್ತೆ ಹೊಸ ಮಣ್ಣು ಹಾಕಿ ಮತ್ತೆ ಅದಕ್ಕೆಲ್ಲ ತಂದಂಥ ಗಿಡಗಳು, ಹಣ್ಣಿನ ಗಿಡಗಳು, ಫ್ಲವರಿಂಗ್ ಪ್ಲ್ಯಾಂಟ್ಸು, ಹೂವಿನ ಗಿಡಗಳು ಅದೆಲ್ಲ ಹಾಕಿಬಿಟ್ಟು ಆ ನಂತರ ಮ್ಯಾಟ್ ಹಾಕಿದ್ರಿಂದ 5 ದಿನ ಆಯಿತು. ಇದು 4.5 ದಿನ. ಇದು ನಮ್ಮ ಮನೆಯ ಮುಂಭಾಗದಲ್ಲಿ ಬರುತ್ತೆ. ಈಗಲೇ ಮಾಡಿಸೋ ಅವಶ್ಯಕತೆ ಇತ್ತಾ ಅಂತ ಕೆಲವ್ರಿಗೆ ಅನಿಸ್ಬೋದು. ಹೌದು, ನಮ್ಮ ಮನೆ ಕಂಪ್ಲೀಟ್ ಆಗೋಷ್ಟರಲ್ಲಿ ಗಿಡಗಳು ಒಂದು ಹಂತಕ್ಕೆ ಬಂದಿರಬೇಕು. ಮನೆಯೆಲ್ಲ ಕಂಪ್ಲೀಟ್ ಆದ ನಂತರ ನಾವು ಇದನ್ನು ಮಾಡಿಸಿ ಗೃಹಪ್ರವೇಶ ಮಾಡ್ತೀವಿ ಅಂದರೆ ಇದೇ ಥರ ಇರುತ್ತೆ ನೋಡಲಿಕ್ಕೆ, ಅವಾಗ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಇದಕ್ಕೆ ಡಿಸ್ಟರ್ಬ್ ಆಗಲ್ಲ, because cement concrete ಯಾವುದು ಇಲ್ಲಿ ಬೀಳಲ್ಲ, ಇದು ಈ ಗಾರ್ಡನ್ಗೆ ಡಿಸ್ಟರ್ಬ್ ಆಗಲ್ಲ. ನಾವು ಆಲ್ರೆಡಿ ಕಾಂಪೌಂಡ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಕನ್ಸ್ಟ್ರಕ್ಷನು. ಕಾಂಪೌಂಡ್ ಒಂದು ಆಗಿಬಿಟ್ರೆ ಇದು ಕಂಪ್ಲೀಟಾಗಿ ಸೇಫ್ಟಿ ಆಗುತ್ತೆ. ನೋಡಿ ಇಲ್ಲಿ ನಿಂತಿದಾರಲ್ಲ, ಅಲ್ಲಿ ಕಾಂಪೌಂಡ್ ಅವರು ಹಾಕೋತಾ ಇದ್ದಾರೆ, ಫೌಂಡೇಶನ್ ಹಾಕ್ತಾ ಇದ್ದಾರೆ ಕಾಂಪೌಂಡ್ಗೆ. ಪಿಲ್ಲರ್ ಆಯಿತು ಕಾಂಪೌಂಡ್ದು. ಅಲ್ಲಿ ಕಾಂಪೌಂಡ್ ಬಂದು ಒಂದು ಗೇಟ್ ಕೂಡ ಬರುತ್ತೆ. ನಮ್ಮ ಮನೆಯಿಂದ ಗಾರ್ಡನ್ ಒಳಗಡೆ ಬರಲಿಕ್ಕೆ ಒಂದು ಚಿಕ್ಕ ಗೇಟ್ ಕೂಡ ಮಾಡಿಸ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಮಗೆ ಮನೆ ಎದುರಿಗೆ ಗಾರ್ಡನ್ ಇದ್ದರೆ ಒಂದಷ್ಟು ಪೂಜೆಗೆ ಹೂವು, ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು, ಚಿಕ್ಕ ಚಿಕ್ಕ ತರಕಾರಿಗಳು ನೋಡಿ ಇದೆಲ್ಲ ಬೇವಿನ ಪುಡಿ ಅದೆಲ್ಲ ಹಾಕ್ತಾ ಇದ್ದಾರೆ. ಕಾರಣ ಏನಂದರೆ ನಾವು ಇದನ್ನು ಹೇಳಿದ್ವಿ, ನಮ್ಮದು ಗೆದ್ದಲೆ ಭೂಮಿ. ಸೊ ಗೆದ್ದಲೆ ಭೂಮಿ ಆಗಿರೋದ್ರಿಂದ ನಾವು ಇದಕ್ಕೆಲ್ಲ ಹಾಕ್ಬಿಟ್ಟೆ ಮಾಡಿಸ್ಬೇಕಾಗತ್ತೆ. ಹಾಗೆ ತುಂಬ ಜನ ನನಗೆ ಅಡ್ವೈಸ್ ಮಾಡಿದ್ರಿ, ನೀವು ಗೆದ್ದಲೆ ಇದ್ದರೆ ನಿಮ್ಮದು ಟರ್ಮೈಟ್ ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ನೀವು ಔಷಧಿ ಹಾಕಿಸಿ ಮನೆ ಕಟ್ಟುವಾಗಂತ. ಹೌದು, ಎಲ್ಲ ಹಾಕ್ಸಿದಾರಂತೆ. ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗೆ ನಮ್ಮ ಮನೆಯವರೆಲ್ಲ ಹಾಕ್ಸಿದ್ರಂತೆ, ನನಗೆ ಗೊತ್ತಿರಲಿಲ್ಲ. ನಾನು ಹೇಳಿದೆ, ತುಂಬ ಜನ ಹೇಳ್ತಾ ಇದ್ದಾರೆ ನಾವು ಔಷಧಿ ಹಾಕ್ಸ್ಬಿಟ್ಟು ಆಮೇಲೆ ಇದು ಮಾಡಬೇಕಿತ್ತು ಅಂತ. ಅದಕ್ಕೆ ಹೇಳಿದ್ರು, ಇಲ್ಲ ಫೌಂಡೇಶನ್ ಲೆವೆಲಲ್ಲೇ ನಾವೆಲ್ಲ ಔಷಧಿ ಹಾಕಿದ್ದೀವಿ, ಹಾಕಿದ ನಂತರನೇ ಮಾಡಿಸ್ತಿರೋದು ಇದು ಅಂತ. ಅಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ಮಾಡಿಸ್ತಾರಂತೆ. ಇದ್ದಿದ್ರಲ್ಲೂ ನಮ್ಮದು ಗೆದ್ದಲೆ ಭೂಮಿ ಆಗಿರೋದ್ರಿಂದ ನಾವು ಕಂಪಲ್ಸರಿ ಮಾಡಿಸ್ಲೇಬೇಕಾಗಿದ್ದಂಥ ಪರಿಸ್ಥಿತಿ. ಸೊ ಇದು ಕಂಪ್ಲೀಟಾಗಿ ಗಾರ್ಡನ್ ಮಾಡಿಲ್ಲ, ಅಂದರೆ ಲಾನ್ ಮಾಡಿಲ್ಲ, ಒಂದಷ್ಟು ಜಾಗ ಹಿಂಭಾಗದಲ್ಲಿ ಬಿಟ್ಕೊಂಡಿದ್ದೀವಿ. ಕಾರಣ ಅಲ್ಲಿ ನನಗೆ ಸೊಪ್ಪು, ತರಕಾರಿ, ಪುದೀನ ಅಂದರೆ ಕೊತ್ತಂಬರಿ ಪುದೀನ ಈ ಥರ ಚಿಕ್ಕ ಚಿಕ್ಕದು ಮನೆಗೆ ಬೇಕಾಗಿರೋ ಕಿಚನ್ ಗಾರ್ಡನ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದಷ್ಟು ಕಿಚನ್ ಗಾರ್ಡನ್ ಹತ್ತಿರದಲ್ಲಿರಬೇಕಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಅಂದರೆ ಅಲ್ಲೇ ಹತ್ತಿರದಲ್ಲಿದ್ದರೆ ಚೆನ್ನಾಗಿರ್ತಿತ್ತು, ಅಷ್ಟು ದೂರ ಹೋಗಿ ನಾನು ತರಬೇಕಾಗತ್ತೆ ಏನಾದರೂ ಬೇಕಾದರೆ.
ಆದರೂ ಓಕೆ, ಬಿಟ್ಕೊಂಡಿದ್ದೀವಲ್ಲ ಅಷ್ಟು ಜಾಗ ಇರಲಿ, ಅಲ್ಲೇ ಹೋಗಿ ತಂದರೂ ಪರವಾಗಿಲ್ಲ. ಬೆಳೆಸೋ ಒಂದು ಆಸಕ್ತಿನ ಬೆಳೆಸ್ಕೊಂಡು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಷ್ಟೆ. ಹೊಸದಾಗಿ ಅಗ್ಸಗೋಣಿನ ಎತ್ತಿ ಎತ್ತಿ ಹೋಗ್ದ ಅನ್ನಂಗೆ ಸ್ಟಾರ್ಟಿಂಗ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಏನು ಮಾಡದೇ ಇರೋ ಹಂಗೆ ಆಗೋದು ಬೇಡ. ಒಂದು ಉತ್ಸಾಹ ಹಂಗೆ ಇರಲಿ ಕೊನೆಯವರೆಗೂ, ನನಗೂ ಅದನ್ನು ನೋಡ್ಕೊಂಡು ಮಾಡ್ಕೊಂಡು ಹೋಗುವಂಥ ಎನರ್ಜಿ ಇರಲಿ ಅಂತ ಅಂದ್ಕೊಳ್ತೀನಿ. ಅಲ್ಲಿಗೆ ಹೋಗೋವರೆಗೂ ಇಲ್ಲಿಂದ ಹೋಗಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Because ನಾವು ಸುಮಾರು ಸಲ ಪ್ರಯತ್ನ ಪಟ್ಬಿಟ್ಟಿದ್ದೀವಿ, ನಾವು ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂಥೇಳಿ. ಬಟ್ ರೆಗ್ಯುಲರಾಗಿ ಹೋಗಿ ನಾವು travel ಮಾಡ್ತಾಯಿದ್ರೇ 2-3 ದಿನ ಹೊರಗಿರ್ತೀವಿ, ಇನ್ನು ರೆಗ್ಯುಲರ್ ಹೋಗಿ ನಾವು ಮಾನಿಟ್ರ್ ಮಾಡೋಕ್ಕಾಗಲ್ಲ. ಹಾಗೆ ಕೆಲಸದವ್ರಿಗೂ ಎಲ್ಲ ಹೇಳೋದ್ರೂ ಎಷ್ಟೋ ಸಲ ಮಾಡಿರಲ್ಲ. ಒಂದು ಚೂರು ಗೇಟ್ ಓಪನ್ ಇತ್ತು ಅಂದರೆ ಗಿಡದ ಸಮೇತ ತೊಗೊಂಡು ಹೋಗಿರ್ತಾರೆ ವಾಕ್ ಮಾಡೋರು ಅಥವಾ ಯಾರಾದರೂ. ಸೊ ಈ ಒಂದು ಪ್ರಾಬ್ಲಮಿಗೋಸ್ಕರ ನಾವು ಅದನ್ನು ಕೈ ಬಿಟ್ಟು ಈಗ ಕಂಪ್ಲೀಟಾಗಿ ಗೇಟೆಲ್ಲ ಮಾಡಿಸ್ಬಿಟ್ಟು ಮಾಡೋಣ ಅಂತ. ಇವರೆಲ್ಲ ಈ ಕೆಲಸ ಮಾಡಿದಂಥವ್ರು. ಈ ಲಾನ್ ಕಂಪ್ಲೀಟಾಗಿ ರೆಡಿ ಆಗಲಿಕ್ಕೆ ಕ್ರೆಡಿಟ್ ಇವ್ರಿಗೆ ಹೋಗುತ್ತೆ, ಇವರಿಂದನೇ ಸಾಧ್ಯ ಆಗಿರೋದು. ಹಾಗೆ ನಿಮ್ಮ ಮನೆಗಳಲ್ಲೂ ಕೂಡ ಲಾನ್ ಏನಾದರೂ ಮಾಡಬೇಕು, ಗಾರ್ಡನ್ ಮಾಡಿಸ್ಬೇಕು ಅಂದರೆ ಇವರೆಲ್ಲ ಬಂದು ಮಾಡಿಕೊಡ್ತಾರೆ. ಇವರೆಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇವರನ್ನ ಮಾನಿಟ್ರ್ ಮಾಡೋಕ್ಕೆ ಒಬ್ಬರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ ಅವರ ಬಾಯಲ್ಲೇ. ಸೊ ಅವರ ಬಗ್ಗೆ ತಿಳಿಸ್ಕೊಡ್ತೀನಿ. ನನಗೆ ಯಾವ ವೀಡಿಯೋ ಬಗ್ಗೆ ಒಂದು ವೀಡಿಯೋ ಉದ್ದೇಶನೇ ಇರಲಿಲ್ಲ. ಸಂಜೆ ಎಲ್ಲ ಮುಗಿದ್ಮೇಲೆ ಹೋದಾಗ ಇಷ್ಟು ಖುಷಿ ಆಯಿತು. ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ರೀ ಕ್ಯಾಮ್ರಾ ತರ್ತೀನಿ ಹೋಗಿ ಇದಿಷ್ಟು ಶೂಟ್ ಮಾಡಿ ಹೇಳ್ಬಿಡೋಣ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಲಾನ್ ಮಾಡಿಸೋರಿದ್ರೆ. ಮನೆ ಮುಂದೆ ಸ್ವಲ್ಪ ಜಾಗ ಇರುತ್ತೆ, ಟೆರೆಸ್ ಮೇಲೆ ಜಾಗ ಇರುತ್ತೆ, ಅವರೆಲ್ರಿಗೂ ಹೆಲ್ಪ್ ಆಗಿಬಿಡಲಿ ಅಂಥೇಳಿ ನಾನು ಈ ವಿಡಿಯೋನ ಶೂಟ್ ಮಾಡಿದೆ. ಸೊ ಅವ್ರ ನಂಬರ್ ನಾನು ಕೊಟ್ಟಿರ್ತೀನಿ, ನಿಮಗೆ ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾವ ಊರಲ್ಲಿದ್ದರೂ ಕೂಡ ಬಂದು ಅವ್ರು ನಿಮಗೆ ಲಾನು, ಟೆರೆಸ್ ಗಾರ್ಡನು ಅಥವಾ ಗಾರ್ಡನ್ನು ಮಾಡಿಕೊಡ್ತಾರೆ. ಬನ್ನಿ ನೋಡೋಣ.
ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ದೀರಾ, ಡಿಫ್ರೆನ್ಸ್ ನಿಮಗೂ ಗೊತ್ತಾಗುತ್ತೆ ಮುಂಚೆ ನಮ್ಮ ಗಾರ್ಡನ್ ಹೇಗಿತ್ತು, ಈಗ ಹೇಗಾಗಿದೆ ಅಂತ. ಇದರಿಂದ ಒಂದು 4ರಿಂದ 5 ದಿನದ ಶ್ರಮ ಇದೆ. ನಾನೀಗ ಕಂಪ್ಲೀಟಾಗಿ ಹಾಕ್ತೀನಿ ನಿಮಗೆ, ಎಲ್ಲ ವೀಡಿಯೋಸ್ ನೋಡ್ಕೊಂಡು ಬನ್ನಿ. ಮುಂಚೆ ಹೇಗಾಯಿತು, ಕೆಲಸದ ಪ್ರಾಸೆಸ್ ಹೇಗೆಲ್ಲ ನಡೀತು, ಆಮೇಲೆ ವರ್ಕರ್ಸ್ ಎಷ್ಟು ಚೆನ್ನಾಗಿ ನಮ್ಮ ಗಾರ್ಡನ್ನ ಈ ಶೇಪಿಗೆ ಬರೋಕ್ಕೆ ಹೆಲ್ಪ್ ಮಾಡಿದ್ರು ಅಂತ ಹೇಳಿ. ತುಂಬ ಒಂದು ನಮಗೆ ಅಂದರೆ ನಾಲೆಜೇ ಇರಲಿಲ್ಲ, ಗಾರ್ಡನ್ ಹೀಗೆ ಇರಬೇಕು ಅನ್ನೋದು ನಮಗೊಂದು ಪ್ಲ್ಯಾನೇ ಇರಲಿಲ್ಲ. ರ್ಯಾಂಡಮ್ ಆಗಿ ಗಿಡಗಳನ್ನು ತಂದ್ವಿ, ಹಾಕಿದ್ವಿ. ಮೊದಲು ಮುಂಚೆ ನಿಮಗೆಲ್ಲ ತುಂಬ ನರ್ಸರಿಗಳನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ, ಹೋಗಿದ್ದೀನಿ, ತೊಗೊಂಡು ಬಂದಿದ್ದೀನಿ. ಬಟ್ ಆನ್ the way ನಾವು ಹರಿಹರಿಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದು ನರ್ಸರಿನ ನೋಡ್ಕೊಂಡು ಹೋಗ್ತಾನೆ ಇದ್ವಿ. ಯಾವಾಗಲೂ ನೋಡ್ಕೊಂಡು ಹೋಗ್ತಾನೆ ಇದ್ವಿ. ಹೊರಗಡೆ ಎಲ್ಲ ಗಿಡ ಇಟ್ಟಿರ್ತಿದ್ರು, ಬಟ್ ಹೋಗಿರ್ಲಿಲ್ಲ. ಒಂದಿನ ಅನ್ಕೊಂಡ್ವಿ, ಹೋಗಿ ಒಳಗೋಗಿ ನೋಡೋಣ ಏನು ಗಿಡ ಇದೆ, ಇವ್ರ ಹತ್ರ ಮಾತಾಡೋಣ ಅಂತ. ನಮ್ಗೆ ಅಲ್ಲಿ ಒಳಗಡೆ ಹೋದಾಗ ಸಿಕ್ಕಾಪಟ್ಟೆ ವೆರೈಟಿ ಗಿಡಗಳು ಸಿಕ್ತು. ಇನ್ನೊಂದು ಏನಂದರೆ, ನಾನು ಕಂಪ್ಯಾರಿಟಿವ್ಲಿ ಎಲ್ಲ ನರ್ಸರಿ ನೋಡಿದಾಗ ಇಲ್ಲಿ ಅನಿಸಿದ್ದು ತುಂಬಾ ಬೆಲೆಯಲ್ಲಿ ವ್ಯತ್ಯಾಸ, ತುಂಬ ಚೆನ್ನಾಗಿ ಒಳ್ಳೆ ರೀಸನಬಲ್ ರೇಟಲ್ಲಿ ನಮಗೆ ಸಿಕ್ಕುತ್ತೆ ಇಲ್ಲಿ ಪ್ಲ್ಯಾನ್ಸು. ತುಂಬ ಖುಷಿ ಆಯ್ತು ನಮಗೆ. ಎಷ್ಟೊಂದು ನಾನೇ ಪ್ರಮೋಷನ್ ಮಾಡಿದರೂ ಕೂಡ ಇಲ್ಲಿವರೆಗೂ ನನಗೆ ಒಂದು 5 ರೂಪಾಯಿ ಕನ್ಸೆಷನ್ ಮಾಡೋಕ್ಕೂ ತುಂಬ ಯೋಚನೆ ಮಾಡೋಂಥ ನರ್ಸರಿಗಳು ಇದೆ. ಬಟ್ ನನಗೆ ಒಳ್ಳೆ ಬೆಲೆಯಲ್ಲಿ ಗಿಡಗಳು ಸಿಕ್ತು. ಫಸ್ಟ್ ಟೈಮ್ ಗಿಡಗಳು ತಂದ್ವಿ, ಪಾಟ್ಗಳು ತಂದ್ವಿ. ನೀವೆಲ್ಲ ನೋಡಿದ್ರಿ, ನಾನು ರೀಸೆಂಟಾಗಿ ತೋರಿಸಿದ್ದೆ ನಿಮಗೆ ಯಾವ್ಯಾವ ಪಾಟ್ಗಳನ್ನ, ಗಿಡಗಳನ್ನ, ಇಂಡೋರ್ ಪ್ಲಾಂಟ್ ಸ್ಪೆಷಲಿ ಮನೆ ಗೃಹ ಪ್ರವೇಶಕ್ಕೆ ಮುಂಚೆ ಬೆಳೀಲಿ ಅಂತ ತಂದು ಹಾಕಿಟ್ಟಿದ್ದೀವಿ.
ಆ ನಂತರ ಈ ಗಾರ್ಡನ್ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಅಂದರೆ ಭಾವನ ಮನೇಲಿ ಒಂದು ಲಾನ್ ರೆಡಿ ಆಯಿತು, ಅವ್ರು ಮಾಡಿಸ್ತಾ ಇದ್ರು. ಅವಾಗ ಅನಿಸ್ತು ನಮಗೆ, ನಾವು ಯಾರಾದರೂ ಅದ್ರ ಬಗ್ಗೆ ನಾಲೆಜ್ ಇರೋರ ಹತ್ರ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳಿ. ಸೊ ಅದೇ ನರ್ಸರಿಗೆ ಹೋದಾಗ ನಾವು ಲಕ್ಷ್ಮಣ್ ಅವ್ರನ್ನ ಭೇಟಿಯಾದ್ವಿ. ಭೇಟಿಯಾಗಿ ಅವ್ರ ಹತ್ರ ಮಾತಾಡಿದ್ವಿ, ಈ ಥರ ನಮ್ಗೆ ಇಷ್ಟು ಜಾಗ ಇದೆ, ಗಿಡಗಳು ಹಾಕಬೇಕು, ಯಾವ ರೀತಿ ಮಾಡಬೇಕು ಅಂತ. ಒಂದ್ಸಲ ಮಾತಾಡಿದಾಗ ನಮ್ಗೆ ಅನ್ಸಿದ್ದು ತುಂಬ ಖುಷಿಯಾಗಿದ್ದು ನನಗೆ ಸ್ಪೆಷಲಿ ಅವ್ರಿಗಿರೋ ನಾಲೆಜ್, ಒಂದು ಗಿಡಗಳ ಬಗ್ಗೆ ಅವ್ರಿಗಿರೋ ನಾಲೆಜು, ಯಾವ್ಯಾವ ರೀತಿ ಯಾವ್ಯಾವ ಗಿಡಗಳನ್ನ ಎಲ್ಲಿ ಹಾಕಬೇಕು, ಯಾವ ರೀತಿ ನಾವು ಅದನ್ನು ಪ್ಲ್ಯಾನಿಂಗ್ ಮಾಡಬೇಕು ಅಂತ ಕೇಳಿ ತುಂಬಾ ಖುಷಿ ಆಯಿತು. ಬಟ್ ಅವತ್ತು ನಾವು ಏನೂ ಅಂದ್ಕೊಳ್ಳಿಲ್ಲ, ವಾಪಸ್ ಬಂದು ಮತ್ತೆ ಡಿಸ್ಕಸ್ ಮಾಡಿ ಫೈನಲಿ ನಾವು ಡಿಸೈಡ್ ಮಾಡಿದ್ದು ಮನೆ ಗೃಹ ಪ್ರವೇಶದಷ್ಟರಲ್ಲಿ ಒಂದು ಲಾನ್ ರೆಡಿ ಆಗುತ್ತೆ, ಗಾರ್ಡನ್ ರೆಡಿ ಆಗುತ್ತೆ ಅಂತ. ಇಷ್ಟು ಅವಸರಕ್ಕೆ ನಿಮಗೂ ಅನ್ಸ್ಬೋದು, ಮನೆ ಮುಗ್ದಿಲ್ಲ ಏನಕ್ಕೆ ಗಾರ್ಡನ್ ಮಾಡ್ತಾ ಇದ್ದಾರೆ ಅಂತ. ಮನೆ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ಇದೆ, ಕಾಂಪೌಂಡ್ ಕೆಲಸ ನಡೀತಾ ಇದೆ. ಕಾಂಪೌಂಡ್ ಕೆಲಸ ಆಗ್ಬಿಟ್ರೆ ಸಿಮೆಂಟ್ ಅದೆಲ್ಲ ಬಿದ್ದು ನಾವು ಹಾಕಿದಂಥ ಗಿಡಗಳು ಹೋಗುತ್ತೆ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಇತ್ತು. ಸೊ ಹೇಗಿದ್ರು clean ಮಾಡಿಸ್ಬೇಕು. ಮಳೆ ಇದು ಸೀಸನ್ ಬಿಟ್ಟರೆ ನೆಕ್ಸ್ಟ್ ಚಳಿಗಾಲ, ಚಳಿಗಾಲದಲ್ಲಿ ಯಾವ ಗಿಡಗಳನ್ನು ಹಾಕಕ್ಕೆ ಬರೋದಿಲ್ಲ ಯಾವ ಗಿಡನೂ. ಅದಕ್ಕೆ ಇದೇ ಟೈಮಲ್ಲೇ ನಾವು ಮಾಡಿಸ್ಬೇಡ, ಅಟ್ಲೀಸ್ಟ್ ಒಂದು 6 ಮಂತ್ಸಿಗೆ ಒಳ್ಳೆ ಗಾರ್ಡನ್ ರೆಡಿ ಆಗುತ್ತೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ನಾವು ಹಾಕ್ಸಿದೀವಿ. ಈಗ ನಿಮಗೆ ಲಕ್ಷ್ಮಣ್ ಅವ್ರನ್ನೂ ಕೂಡ ಪರಿಚಯ ಮಾಡ್ತೀನಿ, because man behind the effort ಅಂತ. ಇಷ್ಟೆಲ್ಲ ಕೆಲಸ ಮಾಡುವಾಗ ಪ್ಲ್ಯಾನಿಂಗ್ ಲಕ್ಷ್ಮಣ್ ಅವ್ರದ್ದು, ಕೆಲಸ ಮಾಡಿದವರು ಎಲ್ಲರೂ ಇದ್ದಾರೆ ಇಲ್ಲೇ. ನೀವೆಲ್ಲರೂ ನೋಡ್ಬೋದು, ಮಾತಾಡ್ಸ್ಬೋದು. ಹಾಗೆ ನಿಮಗೂ ಕೂಡ ಏನಾದರೂ ಇದ್ರ ಬಗ್ಗೆ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮ್ಗೆ ಉಪಯೋಗ ಆಗಲಿ ಅನ್ಕೊಂಡು ನಾನು ಈ vlog ನ ಮಾಡ್ತಾ ಇದ್ದೀನಿ. ಹಾಗೆಲ್ಲ ನಾವು ಯಾವ್ಯಾವ ಗಿಡಗಳನ್ನು ಹಾಕಿದ್ದೀವಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಲಕ್ಷ್ಮಣ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೂಲತಃ ಯಾವ ಊರಿನವ್ರು ನೀವು?
ನಾವು ಮೂಲತಃ ನಮಗೆ ಅರ್ಪಣೆ ತಾಲೂಕು ಚಿಕ್ಕಕಬ್ಬಳ್ಳಿ, ಬಟ್ ನಾನು ಓದಿದ್ದೆಲ್ಲ ದಾವಣಗೆರೆಯಲ್ಲಿ.
ಓಕೆ, ಹಾಂ,
ಇವಾಗೆಲ್ಲ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ದಾವಣಗೆರೆಯಲ್ಲಿ, ಇರೋದು ದಾವಣಗೆರೆಯಲ್ಲಿ ಈಗ.
ಓಕೆ. ಪ್ರಣವ್ ಅಂದರೆ?
ಪ್ರಣವ್ ಅಂದರೆ ನನ್ನ ಮಗನೇ ಸರ್, ನನ್ನ ದೊಡ್ಡ ಮಗನೇ ಸರ್.
ಹೌದ್ರಾ? ಹಾಂ. ಲಕ್ಷ್ಮಣ್ ಅವರ ಮಗನ ಹೆಸರಲ್ಲಿ ನರ್ಸರಿ ನಡೀತಾ ಇದೆ. ಲಕ್ಷ್ಮಣ್ ಪ್ರಣವ್ ನರ್ಸರಿಯ ಓನರ್. ಅದನ್ನ ಒಂದು ರೆಂಟಲ್ ತಗೊಂಡು ತುಂಬಾ ಚೆನ್ನಾಗಿ ಮಾಡಿಫೈ ಮಾಡಿದ್ದಾರೆ ಆ ನರ್ಸರಿನ, ಬಹಳ ಚೆನ್ನಾಗಿದೆ. ನಿಮ್ಗೆ ಗಿಡಗಳ ನಾಲೆಜ್ ಹೇಗೆ ಲಕ್ಷ್ಮಣ್? ಯಾಕಂದ್ರೆ ಒಂದು ಸೈಂಟಿಫಿಕ್ ನೇಮ್ಸ್ ಎಲ್ಲ ಹೇಳ್ಬಿಡ್ತೀರಾ ನೀವು ಅದಕ್ಕೆ.
ಮೇಡಮ್ <laughs> ಇಲ್ಲ, ನಾನು ಪ್ರೊಫೆಷ್ನಲ್ಲಿ ನಾನು ಓದಿದ್ದು ಬೇರೆ, ನಾನು MA B.Ed student.
Okay,
So ನನಗೆ ಬೈ ಅಚಾನಕವಾಗಿ ಆ ವೃತ್ತಿಗೆ ಬಂದಿದ್ದು.
ಹಾಂ,
ನಾನು ಬೇರೆ ಕಡೆಗೆ ಒಂದು ಕಡೆಗೆ ಕೆಲಸ ಅಂತ ಹುಡ್ಕೊಂಡು ಹೋಗಿದ್ದು. ಆ ಕೆಲಸ ಹುಡ್ಕೊಂಡು ಹೋದಾಗ ಅಲ್ಲಿ ಒಂದು ಕೆಲಸ ಸಿಕ್ತು. ಸೊ ಅದನ್ನು ಮಾಡ್ತಾ ಮಾಡ್ತಾ ನನಗೆ ಅದರಲ್ಲಿ ತುಂಬ ಇಂಟ್ರೆಸ್ಟ್ ಆಯಿತು. ಇಂಟ್ರೆಸ್ಟ್ ಆದಮೇಲೆ ನಾನು ಯಾಕೆ ಮಾಡಬಾರ್ದು ಅಂತಂದೇಳಿ ತುಂಬ ಇನ್ವಾಲ್ವ್ ಆಗಿ ಸರ್ಚ್ ಮಾಡಿ ತುಂಬ ಎಫರ್ಟ್ ಹಾಕಿ ಅದನ್ನು ಕೆಲಸ ಕಲಿತೆ. ಅದು ಕೆಲಸ ಕಲ್ತ ಮೇಲೆ ಸೊ ನಾವು ಓನಾಗಿ ಏನು ಮಾಡಬೇಕು ಅಂದ್ಕೊಂಡು ಸೊ ಒಂದು ಡೆವಲಪ್ ಮಾಡಬೇಕು, ನನಗೇನು ನಾಲೆಡ್ಜ್ ಇದೆ ಅದನ್ನು ನಾಲೆಡ್ಜನ್ನು ನಾನು ಕಸ್ಟಮರ್ಗೆ ಹೇಳಬೇಕು. ಸೊ ನನ್ನ ಕಡೆಯಿಂದ ಏನು ಸರ್ವಿಸ್ ಇದೆ ಕಸ್ಟಮರ್ಗೆ ಬೆಸ್ಟ್ ಸರ್ವಿಸ್ ಕೊಡಬೇಕಂತ ಅಂದ್ಕೊಂಡೆ ಆ ನರ್ಸರಿ ಮಾಡಿದ್ವಿ ಮೇಡಮ್.
ಮಾಡಿದ್ದು. ಓಕೆ, ಬಟ್ ಈ ಗಿಡಗಳನ್ನ ಅದ್ರ ಬಗ್ಗೆ ತಿಳ್ಕೊಂಡು ಕಲ್ತ್ಕೊಳ್ಳೋಕೆ ತುಂಬಾ ಟೈಮ್ ಹಿಡಿತಾ?
ನನಗೆ ಎಲ್ಲರೂ ಹಂಗೆ ಕೇಳ್ತಾರೆ ಮೇಡಮ್.
ಹೌದು, ಈಗ ನನಗನ್ಸಿದ್ ನನ್ನ ಇವ್ರಿಗೆ ನಮ್ಮ ಮನೆಯವ್ರಿಗೆ ಅಂದೆ ಅವತ್ತೇ ಬರುವಾಗ, ರೀ ಸೈಂಟಿಫಿಕ್ ನೇಮ್ಸ್ ಎಲ್ಲ ಹೇಳ್ತಿದಾರೆ ಅವರು, ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ ಅಂತ ಅದೇ ಡಿಸ್ಕಸ್ ಮಾಡ್ತಾ ಬಂದ್ವಿ.
ಇಲ್ಲ, ನನಗೆ ಹಂಗೆ ಕೇಳ್ತಾರೆ ಮೇಡಮ್. ಬಟ್ ನಾನು ಅದನ್ನು ತುಂಬ ಎಫರ್ಟ್ ಏನು ಹಾಕಿಲ್ಲ.
ಹೌದು,
ಬಟ್ ಅದು ನನ್ನ ನಾಲೆಡ್ಜಿಂದ ನಾನು ಕಲಿತಾ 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 ಅದು ನನಗೆ ಏನಂತ ಗೊತ್ತಿಲ್ಲ, ತುಂಬ ಇನ್ವಾಲ್ವ್ ಆಯ್ತು ಅದರಲ್ಲಿ.
ಓಕೆ
ಅದು ನನಗೆ ತುಂಬ ನಾಲೆಡ್ಜ್ ಬೆಳೀತು. ಅದು ಆ ನಾಲೆಡ್ಜನ್ನು ನಾನು ಕಸ್ಟಮರಿಗೆ ಹೇಳ್ತೀನಿ ಅಷ್ಟೇ.
ಓಕೆ. ಸೊ ಈ ಲಾನ್ದು ಪ್ಲಾನಿಂಗ್ಸ್ ಎಲ್ಲ ನೀವು ಅಲ್ಲೇ ತಿಳ್ಕೊಂಡಿದ್ದು ಓಕೆ.
ಹೌದೌದು ಇದು ನಾನು ಎಲ್ಲಿನೂ ಹೋಗಿ ಆರ್ಕಿಟೆಕ್ಟ್ ಹತ್ರ ಆಗಲಿ ಅಥವಾ ಇಂಜಿನಿಯರ್ ಹತ್ರ ಆಗಲಿ ನಾನೇನು ಪ್ಲ್ಯಾನಿಂಗ್ ತಗೊಂಡು ನಾನು ಅದನ್ನು ಕೋರ್ಸ್ ಮಾಡಿ ಅಥವಾ ಏನು ಮಾಡಿಲ್ಲ. ಅದು ನಾನು ಓನಾಗಿ ಪ್ಲ್ಯಾನಿಂಗ್ ಮಾಡ್ತೀನಿ. ಅಂದರೆ ನಾನೇ ಥಿಂಕ್ ಮಾಡ್ತೀನಿ.
ಹೌದು ಹೌದು
ನಾನೇ ಥಿಂಕ್ ಮಾಡಿಬಿಟ್ಟು ಅದು ಈ ಜಾಗದಲ್ಲಿ ಜಾಗ ನೋಡ್ತೀನಿ. ಯಾವುದೇ ಕಸ್ಟಮರು ಏನಾದರೂ ಹೇಳಿದೆ ಅಂತ ಹೇಳಿದರೆ, ಈಗ ನೀವು ಹೇಳಿದ್ರಿ, ಸೊ ನಮ್ದು ಹಿಂಗೆ ಜಾಗ ಇದೆ, ನೀವು ಏನು ಮಾಡ್ಬೋದು ಅಂತ ಹೇಳಿದಾಗ ನಾನು ನಿಮಗೆ ಜಾಗ ನೋಡಿದೆ.
ಹೌದು ಹೌದು
ಜಾಗ ನೋಡಿದ್ಮೇಲೆ ನನಗೊಂದು ಪ್ಲ್ಯಾನಿಂಗ್ ಆಗುತ್ತೆ ಮೇಡಮ್. ಅದು ನಾನೇ ಓನಾಗಿ ಪ್ಲ್ಯಾನಿಂಗ್ ಮಾಡ್ತೀನಿ.
ಹೌದು
ಸೊ ಇಷ್ಟು ಪ್ಲ್ಯಾನಿಂಗಲ್ಲಿ ನಾನು ಏನೇನು ಮಾಡ್ಬೋದು, ಮತ್ತು ಕ್ಲೈಮೇಟಿಗೆ ತಕ್ಕಂಗೆ ಇಲ್ಲಿ ಈ ಕ್ಲೈಮೇಟಿಗೆ ತಕ್ಕಂಗೆ ಏನು ಮಾಡ್ಬೋದು ಇವರು, ಮತ್ತು ಕಸ್ಟಮರ್ ನನಗೆ ಅವ್ರ ಒಪಿನಿಯನ್ ತಗೊಂತೀನಿ ಮೇಡಮ್.
ಹೌದು.
ಅಂದರೆ ಅವ್ರಿಗೆ ಹೆಂಗಿದೆ, ಅವ್ರು ಏನು ಬಯಸ್ತಿದ್ದಾರೆ ನಮ್ಮಿಂದ, ಸೊ ಅವ್ರಿಗೆ ಏನೆಲ್ಲ ರೆಡಿ ಆಗಬೇಕು ಅನ್ನೋದು ಒಂದು ಸ್ವಲ್ಪ ಅವ್ರ ಒಪಿನಿಯನ್ ತಗೊಂತೀನಿ. ತಗೊಂಡ್ಮೇಲೆ ನಾನು ಒಂದು ಓನಾಗಿ ಒಂದು ಪ್ಲ್ಯಾನಿಂಗ್ ಮಾಡಿಬಿಟ್ಟು ಅದನ್ನು ಡಿಸೈನ್ ಮಾಡಿ ಲೇಯಿಂಗ್ ಮಾಡ್ತೀನಿ.
ಸೊ ಇದು ನಮ್ದು ದೊಡ್ಡ ಜಾಗ ಆಗಿರೋದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿನೇ ಬಂತು ನಮ್ಗೆ. ಯಾಕಂದ್ರೆ ಈ ಮ್ಯಾಟ್ಗಳು ಬ್ಯಾಂಗ್ಳೂರಿಂದ ಬರುತ್ತೆ. ಆಮೇಲೆ ಹಾಕೋಕೆ 4ರಿಂದ 5 ಜನ ಅವರು ಸೇರ್ಕೊಂಡು 4 ದಿನ ಕಂಟಿನ್ಯೂಸ್ ಆಗಿ ಹಾಕಿದ್ದಾರೆ. ಜೊತೆಗೆ ಲಕ್ಷ್ಮಣ್ಣೇ ಸೆಲೆಕ್ಟ್ ಮಾಡಿ ಪ್ಲಾಂಟ್ಸ್ಗಳನ್ನ, ಫ್ಲವರಿಂಗ್ ಪ್ಲಾಂಟ್ಸು, ಹಣ್ಣಿನ ಗಿಡಗಳು, ನೀವೆಲ್ಲ ನನಗೆ ನೆನಪಿದ್ರೆ ನೀವೆಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳಿದ್ರಿ ಯಾವ್ಯಾವ ಗಿಡಗಳನ್ನ ಹಾಕಬೇಕು ಅಂತ. ಆ ಎಲ್ಲ ಗಿಡಗಳು ಇವತ್ತು ಬಂದಿದೆ. ಸೊ ಲಕ್ಷ್ಮಣ್ ಅವರೇ, ಯಾವ್ಯಾವ ಊರಲ್ಲಿ ಇದ್ರೆ ಮಾಡ್ತೀರಾ, ಮಾಡ್ಕೊಡ್ತೀರಾ?
ಮೇಡಮ್, ಯಾವ ಊರಲ್ಲಿದ್ರು ಅವ್ರಿಗೆ ಬೆಂಗಳೂರು ಕರೆದ್ರೆ ಬೆಂಗಳೂರಲ್ಲಿ ಪ್ಲ್ಯಾನಿಂಗ್ ಮಾಡ್ತೀವಿ ಮೇಡಮ್.
ಬೆಂಗಳೂರವ್ರು ಕರೆದ್ರೆ?
ಯಾವ ನೀವು ಅವ್ರು ಕರ್ನಾಟಕದಲ್ಲಲ್ರಿ, ನೀವು ಬೇರೆ ರಾಜ್ಯದಾಗ ಹೋಗಿ ಮಾಡಂದ್ರೆ ಪ್ಲ್ಯಾನಿಂಗ್ ಮಾಡಿ ಮಾಡ್ತೀವಿ ಮೇಡಮ್.
ಓಕೆ. ಸೊ ಇದೊಂದು ಬೆನಿಫಿಟ್ ನಿಮ್ಗೆ.
ಸೊ ನನಗೆ ನಂದೆಷ್ಟು ಎಫರ್ಟ್ ನಂದೆಷ್ಟು ಖಂಡಿತ ಮೇಡಮ್, ನಿಮ್ಗೆ ಏನು ಡಿಸ್ಕೌಂಟ್ ಮಾಡಿದೀವಲ್ಲ, ನಿಮ್ಮ ಕಡೆನೇ ಕರೆದ್ರೆ ಅದೇ ಡಿಸ್ಕೌಂಟ್ ಮಾಡಿಬಿಟ್ಟು ನಾನು ಎಲ್ಲರಿಗೂ ಅಷ್ಟೇ ಒಂದು ರೀಸನಬಲ್ ರೇಟಲ್ಲಿ ಮಾಡಿ ನಿಮ್ಗೊಂದು ಒಳ್ಳೆ ಕೆಲಸ ಮಾಡಿಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಗೆ ನಮ್ಮ ಕಡೆಯಿಂದ ಯಾರಾದ್ರೂ, ನಮ್ಮ ಕಡೆಯಿಂದ ಕರೆದ್ರೆ ಯಾರಾದ್ರು ಒಂದ್ ಸ್ವಲ್ಪ ಡಿಸ್ಕೌಂಟ್ಸ್ ಕೊಡ್ರಿ.
ಸೊ ಎಲ್ಲ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಆಯಿತು. ನನಗೆ ಕಸ್ಟಮರ್ ಅಂದರೆ ನಾವು ಕೆಲಸ ಮಾಡೋಕ್ಕೆ ನಾವು ಯೋಚನೆ ಮಾಡಲ್ಲ, ಬಟ್ ಕಸ್ಟಮರ್ ನಮ್ಗೆ ಎಷ್ಟು ಫ್ರೀ ಹ್ಯಾಂಡ್ ಬಿಡ್ತಾರೆ, ಸೊ ಅವ್ರು ನಮಗೆ ಹಿಂಗೆ ಸಪೋರ್ಟ್ ಮಾಡ್ತಾರೆ, ಅದ್ರ ಮೇಲೆ ನಾವು ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗ್ತೈತೆ.
ಹೌದು ಹೌದು
ಸೊ ಅದ್ರ ತಕ್ಕಂಗೆ ನೀವು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ರಿ, ನಮಗೆ ಫ್ರೀ ಹ್ಯಾಂಡ್ ಬಿಟ್ರಿ, ಒಂದು ಒಳ್ಳೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಕೆಲಸ ಮಾಡಿದ್ವಿ.
ಹೌದು
ಸೊ ನಾನು ಒಂದೇ ಅಂತ ಅಲ್ಲ, ನನ್ನ ಹಿಂದೆ ಕೆಲಸ ಮಾಡೋಂಥ ನಂದೊಂದು ಬ್ಯಾಚ್ ಇದೆ.
ಹೌದು,
ಸೊ ಅವರು ನನ್ನ ಬ್ಯಾಚ್ ಅದೇ ತಕ್ಕಂಗೆ ನೀಟಾಗಿ ಅವ್ರು ಎಫರ್ಟ್ ಹಾಕ್ಬಿಟ್ಟು ಕೆಲಸ ಮಾಡ್ತಾರೆ.
ಕೆಲಸ ಮಾಡಿದ್ರು.
ಸೊ ಆ್ಯಕ್ಚುಲಿ ಅವ್ರಿಗೆ ಫಸ್ಟ್ ಧನ್ಯವಾದ ಹೇಳ್ಬೇಕು.
ಇಲ್ಲಿ ನೀವು ನೋಡ್ತಾ ಇರೋದು ನಮ್ ಗಾರ್ಡನಿಂಗ್ ನ 4 ದಿನದಿಂದ ಕೆಲಸ ಮಾಡಿರುವಂತ ಟೀಮು. ಅಣ್ಣ ನಮಸ್ಕಾರ, ನಿಮ್ ಹೆಸರುಗಳನ್ನ ಹೇಳ್ಬಿಡ್ರಿ.
ನಮಸ್ತೆ ಮೇಡಮ್. ಸುರೇಶ್ ಅಂತ.
ನೀವ್ ಹೇಳಿ.
ಜಗದೀಶ್.
ಹಾ ಹಾ ಓಕೆ.
ಪ್ರಸಾದ್ ಮೇಡಮ್. ಅಭಿ ಅಂತ.
ನೀವು ಇವರು ಬರ್ತಿರ್ತಾರಲ್ಲ.
ರೆಗ್ಯುಲರ್.
ಸೊ ನೋಡಿ, ನೀವು ಗಾರ್ಡನ್ ಏನಾದ್ರು ಮಾಡಿಸುವಾಗ ಈ ಒಂದು ಟೀಮ್ ವರ್ಕ್ ಇದು. ಲಕ್ಷ್ಮಣ್ ಅವ್ರ ಜೊತೆಗೆ ಇವರು ಕೂಡ ಬರ್ತಾರೆ. ಲಕ್ಷ್ಮಣ್ ಒಂದು ಪ್ಲಾನಿಂಗ್ ಕೊಟ್ರೆ ಇವರೆಲ್ಲ ಬಂದು ಅದಕ್ಕೆ ತಕ್ಕಂಗೆ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ thank you first. So ಇನ್ ಯಾರೇ ಕರೆದ್ರು ಚೆನ್ನಾಗಿ ಮಾಡ್ಕೊಡಿ ಅಂತ ಹೇಳ್ತೀನಿ, ಯಾಕಂದ್ರೆ ನಮ್ದು ಭಾಳ ಚೆನ್ನಾಗಿದೆ, ಹಿಂಗೆ ಮಾಡ್ಕೊಡ್ಬೇಕು, ಕಂಪ್ಲೇಂಟ್ಸ್ ಬರಂಗಿಲ್ಲ ಬೇರೆ ಎಲ್ಲೇ ಹೋದ್ರು.
ಇಲ್ಲ, ಚೆನ್ನಾಗಿ ಮಾಡೋಣ, ಚೆನ್ನಾಗಿ ಮಾಡೋಣ.
Thank you. So ನೀವು ವಿಡಿಯೋ ಕ್ಲಿಪ್ಪಿಂಗಲ್ಲಿ ನೋಡಿರ್ತೀರ ಇವಾಗ ನಮ್ಮ ಗಾರ್ಡನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ನಿಮ್ಗೆ ಬ್ಯಾಕ್ಗ್ರೌಂಡೇ ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ಫಂಕ್ಷನ್ಗಳು ಮಾಡೋಕ್ಕಂತೂ ಚಿಕ್ಕದೇನು ದೊಡ್ಡ ಫಂಕ್ಷನ್ನೇ ಮಾಡ್ಬೋದು ನಾವು, ದೊಡ್ಡದಾಗೇ ಇದೆ ಜಾಗ ನಮ್ಮದು. ನಮ್ಮದು ಆಲ್ರೆಡಿ ನಮ್ಮ ಮನೆ ಎದುರಿಗೆ ಸೈಟ್ಗಳು ನಮ್ಮದೇ ಇದ್ದಿದ್ರಿಂದ ನಾವು ಈ ಒಂದು ಪ್ರಯತ್ನ ಕೈ ಹಾಕಿದ್ವಿ. ನೀವು ಚಿಕ್ಕ ಚಿಕ್ಕ ಲಾನ್ ಇದ್ರೂ ಕೂಡ ಏನು ಹೆಸಿಟೇಟ್ ಮಾಡಬೇಡಿ. ಮನೇಲಿ ಪಾಟ್ಗಳು ಹಾಕ್ಸ್ಬೇಕು, ಟೆರೆಸ್ ಗಾರ್ಡನಿಂಗ್ ಇರುತ್ತೆ, ಕೆಲವರು ಮಾಡ್ಕೊಡ್ಬೇಕು ಅಂತಿರ್ತಾರೆ. ಟೆರೆಸ್ ಗಾರ್ಡನಿಂಗ್ ಇರ್ಬೋದು, ನಿಮ್ಮ ಪುಟ್ಟ ಗಾರ್ಡನ್ ಇರ್ಬೋದು, ಲಾನ್ ಮಾಡಿಸ್ಬೇಕು ಅಂತಿದ್ರೆ ಏನೇ ಇದ್ರು ಲಕ್ಷ್ಮಣ್ ಅವ್ರ ನಂಬರನ್ನು ನಾನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೀವು ತೋರಿಸಿ ಅವ್ರ ಜೊತೆ ಮಾತಾಡಿ ಗಿಡಗಳ ಬಗ್ಗೆ ಡಿಸ್ಕಸ್ ಮಾಡೋ ಮುಂಚೆನೇ ರೇಟ್ ಡಿಸ್ಕಸ್ ಮಾಡಬೇಡಿ, ಯಾಕಂದ್ರೆ ನಾಲೆಜ್ ಇರಲ್ಲ. ನನಗೂ ಕೂಡ ಹಂಗೆ ಅನಿಸಿತ್ತು. ಅವ್ರು ಹೇಳಿದ್ರು ಪಾಮ್ ಟ್ರೀಸ್ ಹಾಕ್ತೀವಿ ಎಲ್ಲ ಹಾಕ್ತೀವಿ ಅಂತ. ಎರಡೆರಡು ವೆರೈಟಿ ಇರುತ್ತೆ ಇವ್ರ ಹತ್ರ. ಹೇಗೆ ಅಂದರೆ ದೊಡ್ಡ ಗಿಡಕ್ಕೆ ಒಂದು ಬೆಲೆ ಇರುತ್ತೆ, ಚಿಕ್ಕ ಗಿಡಕ್ಕೆ ಒಂದು ಬೆಲೆ ಇರುತ್ತೆ, ಕರೆಕ್ಟಾ?
ಹೌದು ಮೇಡಮ್, ಮೂರು ಮೂರು ವೆರೈಟಿ ಇರುತ್ತೆ ಮೇಡಮ್.
ನಾವು ಅನ್ಕೊಂಡೆ 300 ರೂಪಾಯಿ ಹೇಳ್ತಾರೆ ಗಿಡನ ಅಂತ ಫಸ್ಟ್ ನಮಗನ್ಸುತ್ತೆ. ಅದೇ ಇದರಲ್ಲಿ ಚಿಕ್ಕದು 150 ರೂಪಾಯಿಗೂ ನಮ್ಗೆ ಗಿಡ ಸಿಕ್ಬಿಡುತ್ತೆ. ಸೊ ಎಲ್ಲ ಡಿಸ್ಕಸ್ ಮಾಡಿ ಮಾತಾಡ್ಬಿಟ್ಟು ಆಮೇಲೆ ನೀವು ಬೆಲೆ ಬಗ್ಗೆ ಇದು ಮಾಡಿ. ಸೊ ಯಾವ ಊರಿಗಾದ್ರೂ ಬಂದು ಮಾಡ್ಕೊಡ್ತಾರಂತೆ. ಸೊ ಇನ್ನು ನಮ್ಗೆ ಕೆಲಸ ಕಡಿಮೆ ಆಯಿತು. ಅಷ್ಟೇ ಅಲ್ಲ, ನಮಗೆ ಮೇಂಟೆನೆನ್ಸ್ ಬೇಕಾದ್ರೂ ನಾವು ಕಾಲ್ ಮಾಡಿದ್ರೆ ಅವ್ರು ಕಳಿಸ್ಕೊಡ್ತಾರೆ, ಮೇಂಟೆನೆನ್ಸ್ ಕೂಡ ಆಗುತ್ತೆ ಗಾರ್ಡನ್. ಹೌದಾ ಲಕ್ಷ್ಮಿ?
ಹೌದು ಮೇಡಮ್.
ಏನಾರು ಹೇಳೋದಿದೆಯಾ ಇನ್ನು?
ಏನಿಲ್ಲ ಮೇಡಮ್, ಅಷ್ಟೇ.
So thank you so much.
Thank you.
ನಿಮ್ಮಿಂದ ನಮ್ದು ಒಂದು ನೋಡೋ ಹಂಗಾಯ್ತು ನಮ್ದು ಗಾರ್ಡನ್ ಇವತ್ತು.
ನಾನು ಆ್ಯಕ್ಚುಲಿ ನಿಮಗೆ thanks ಹೇಳಬೇಕು. ಸೊ ನಾವು ಮಾಡಿದ ಕೆಲಸನ ಸ್ವಲ್ಪ ನೀವು ಪರಿಚಯ ಮಾಡಿಕೊಡ್ತಿದ್ದೀರಿ. ಸೊ ಫಸ್ಟ್ ನಾನು ನಿಮಗೆ thanks ಹೇಳ್ತೀನಿ.
ಇಲ್ಲ, ನಮ್ದು ಆಕ್ಚುಲಿ ವಿಡಿಯೋದು ಉದ್ದೇಶ ಇರಲಿಲ್ಲ. ಫಸ್ಟ್ ಅವರು ಮಾಡ್ತಾ ಇದ್ದಿದ್ದ ಕೆಲಸ ಅದೆಲ್ಲ ನೋಡಿದಾಗ ನಮಗನ್ಸಿದ್ದು, ಇಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ, ಶೂಟ್ ಮಾಡ್ಬಿಟ್ಟು 4 ಜನಕ್ಕೆ ಹೇಳಿದ್ರೆ ಅಟ್ಲೀಸ್ಟ್ ಅವ್ರುಗಳಿಗೆ ಮಾಡ್ಕೊಳಕ್ ಈಸಿ ಆಗುತ್ತೆ ಅಂತ. Thank you.
Welcome, thank you.
ಇದೆಲ್ಲ ನಾವು ಹಾಕಿದ ಹಳೆ ಗಿಡಗಳು.
ನಿಮ್ದು ಅಕೌಂಟ್ ನಂಬರ್ ಹೇಳಿದ್ರೆ.
ಇದು ಹೂವಿನ ಗಿಡ. ಏನ್ ಗಿಡ ಲಕ್ಷ್ಮಣ್ ಇದು?
Madam, mini ixora.
Mini ixora. ನಾವೆಲ್ಲ vastu ಪ್ಲಾಂಟ್ ಅಂತ, ಅದೇ vastu ಪ್ಲಾಂಟ್ ಅಂತ ಕರಿತೀವಿ ದೊಡ್ಡದು, ಅದರಲ್ಲೇ ಮಿನಿ.
ನಮ್ದು 360. ಹಾಂ, ಹೌದು.
ಇದು ಮಿನಿ ಎಕ್ಸೋರಾ ಅಂತ ಎಲ್ಲ ಫ್ಲಾರಿಂಗ್ ಪ್ಲಾಂಟ್ಸೇ ಹಾಕಿರೋದು ಬಾರ್ಡ್ರಲ್ಲಿ. ಇದು ಲಾನ್, ಅಲ್ಲಿ ತನಕನೂ ಲಾನ್ ಇದೆ. ನಿಮಗೆ ಗಿಡಗಳನ್ನು ತೋರಿಸ್ತಾ ಹೋಗ್ತೀನಿ. ಆಯ್ತಣ್ಣ, ಆಯ್ತು. ಫ್ಲಾರಿಂಗ್ ಪ್ಲಾಂಟ್ಸು ಇಲ್ಲಿ ನೋಡಿ. ಮೊದಲನೇದಾಗಿ ಸಪೋಟ. ನೀವೆಲ್ಲ ಏನು ಹೇಳಿದ್ರಿ, ಅಟ್ಲೀಸ್ಟ್ ನಾವು ತಿಂದೇ ಇದ್ರು ಪ್ರಾಣಿ ಪಕ್ಷಿಗಳಿಗೆ ಹಣ್ಣಾಗಲಿ ಅಂದ್ಕೊಂಡು ಚಿಕ್ಕ ಚಿಕ್ಕ ಹಣ್ಣು ನಾವು ತಿಂದೇ ಇರೋವಂಥದ್ದನ್ನು ಕೆಲವೊಂದು ಹಾಕ್ಸಿದೀವಿ. ಇದು ಸಪೋಟ. ಇದು ಕೂಡ ಹೂವಿನ ಗಿಡಗಳು. ಅಂದರೆ ಯಾವಾಗಲೂ ಹೂ ಇದ್ರೇ ನೋಡೋಕೆ ಚಂದ ಅಲ್ವಾ. ಇದು ನೆಲ್ಲಿಕಾಯಿ, ಚಿಕ್ಕದು ಗೂಸ್ಬೆರೀಸ್ ಅಂತ ಹೇಳ್ತೀವಿ, ಚಿಕ್ಕದು ನೆಲ್ಲಿಕಾಯಿ ಗಿಡ ಇದು. ಇದು ನೇರಳೆ. ಇದು ಬೆಟ್ಟದ ನೆಲ್ಲಿಕಾಯಿ.
ಇದು ವಾಟರ್ ಆ್ಯಪಲ್, ಇದು ವಾಟರ್ ಆ್ಯಪಲ್ ಗಿಡ ಅನ್ಸುತ್ತೆ. ವಾಟರ್ ಆ್ಯಪಲ್ ಒಂದಿದೆ, ರೋಸ್ ಆ್ಯಪಲ್ ಇದೆ, ಎರಡೂ ಇದೆ. ಇದು ಒಂದು ಹಣ್ಣಿಂದು ವಾಟರ್ ಆ್ಯಪಲು, ರೋಸ್ ಆ್ಯಪಲು, ಹಲ್ಸಿದೆ, ದಾಳಿಂಬೆ ಇದೆ ನೋಡಿ. ಇದು ದಾಳಿಂಬೆ ಗಿಡ, ಇದು ಪೇರಳೆಕಾಯಿ ಗಿಡ. ಹಾಗೆ ಇದು ಕಿತ್ತಳೆ ಗಿಡ, ಅಂದರೆ ಆರೆಂಜ್ ಕಿತ್ತಳೆ ಹಣ್ಣಿನ ಗಿಡ. ಇಲ್ಲಿ ಯಾವುದೇ ಹಣ್ಣಿನ ಗಿಡಗಳನ್ನು ಇಲ್ಲಿ ಹಾಕಿಲ್ಲ ನಾವು. ಈ ಬಾರ್ಡ್ರಲ್ಲಿ ಹಣ್ಣಿನ ಮರಗಳಾಗತ್ತೆ. ಅಂದರೆ ಒಂದು 7 ಅಡಿ 8 ಅಡಿ ತನಕ, 8 ಅಡಿನೂ ಇಲ್ಲ ಅಂತೆ, 6 ಅಡಿ 7 ಅಡಿ ತನಕ ಮರಗಳಾಗತ್ತೆ. ಅದಕ್ಕಿಂತ ದೊಡ್ಡ ಮರ ಇಲ್ಲ. ನಾವು ಕೇಳೇ ಹಾಕ್ಸಿದ್ವಿ, ಯಾಕಂದರೆ ದೊಡ್ಡ ಮರಗಳಾಗ್ಬಿಟ್ರೆ ಆ ಬೇರಿನ ಕೆಳಗಡೆ ಯಾವ ಗಿಡನೂ ಬರಲ್ಲ. ನೋಡಿ ಇಲ್ಲೂ ಒಂದು, ಇದು ಒಂದು ಅದು ನಿಂಬೆ ಇರಬೇಕು, ಇದು ಆರೆಂಜ್ ಹಂಗಾದರೆ ಅದು ನಿಂಬೆ ಗಿಡ, ಇದು ಆರೆಂಜ್ ಗಿಡ. ಇನ್ನೂ ಒಂದು ನೆಲ್ಲಿಕಾಯಿ ಇದೆ, ಯಾಕಂದರೆ ಈ ನೆಲ್ಲಿಕಾಯಿ ತುಂಬ ತಿನ್ಲಿಕ್ಕಾಗಲ್ಲ, ಬಟ್ ಪಕ್ಷಿಗಳಿಗೆ ಇಷ್ಟ. ಇದಿರಬೇಕಲ್ವಾ ವಾಟರ್ ಆ್ಯಪಲು. ಇದು ಒಂದು ದಾಳಿಂಬೆನೆ ನೋಡಿ. ಇದು ಹಲಸು. ನಾನು ಕೇಳಿದೆ ಹಲಸಿನ ಮರ ಮಾತ್ರ ಬೇಡ, ತುಂಬ ಬೇರಾಗತ್ತೆ ಅಂತ. ಅವ್ರು ಹೇಳಿದ್ರು ಇಲ್ಲ ಮ್ಯಾಮ್, ಬರೀ 6 ಅಡಿ ಬರುತ್ತೆ ಅಷ್ಟೇ ಅದು ಅಂತ. ಡ್ವಾರ್ಫ್ ಪ್ಲಾಂಟ್ಸು. ಇದು ಏನು ಗಿಡನೂ ಮರ್ತೋಯ್ತು ನನಗೆ. ಇಲ್ಲಿ ಒಂದು ಹಣ್ಣಿಂದು.
ನಿಮಗೆ ಹೇಗೆ ಅನಿಸ್ತು ಲಾನ್ ಮೇಕ್ ಓವರ್ ಅಥವಾ ಗಾರ್ಡನ್ ಮೇಕ್ ಓವರ್ ಹೇಗೆ ಅನಿಸ್ತು? ಇನ್ನೇನಾದರೂ ಸಜೆಷನ್ಸ್ ಇದ್ದರೆ ನೀವು ಕೂಡ ಶೇರ್ ಮಾಡ್ಬೋದು. ಮಧ್ಯದಲ್ಲಿ ಕುತ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡಬೇಕಂತ ನನ್ನ ತಲೆಯಲ್ಲಿದೆ, ಬಟ್ ಇನ್ನೂ ಅದು ನಾನು ಮನೇಲಿ ಡಿಸ್ಕಸ್ ಕೂಡ ಮಾಡಿಲ್ಲ. ಆಗಲಿ ಪೂರ್ತಿ ಮನೆ ಕಂಪ್ಲೀಟ್ ಮುಗಿದ್ಬಿಡಲಿ, ಆಮೇಲೆ ಯೋಚನೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಸಜೆಷನ್ಸ್ ಇದ್ದರೆ ಮೋಸ್ಟ್ welcome ಕೊಡಿ, ನಾನು ತಗೊಳ್ತೀನಿ. ಹಾಗೆ ನಮ್ಮ ಜಯ ಅವ್ರು ಕಳಿಸಿದ್ರು ಎಷ್ಟೊಂದು ಗಿಡಗಳು, ಅದೆಲ್ಲದನ್ನು ಹಾಕ್ಸಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು ಪ್ಯಾಕೆಟಲ್ಲಿ ಎಲ್ಲ ಹಾಕ್ಸಿದ್ದೀವಿ. ಒಂದು ಖುಷಿ, ಎಲ್ಲ ಫ್ರೆಂಡ್ಸ್ ಕೊಟ್ಟಿದ್ದ ಗಿಡಗಳು ಇದೆ ಅಂತ. Thank you for watching my channel. Thank you.